ನೂರಾರು ವರ್ಷ ಇತಿಹಾಸ ಇರುವ ದೊಡ್ಡನಕುಂದಿ ಬಸವಣ್ಣ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಒಂದು ವರ್ಷ ಹೌದು. ದೊಡ್ಡನಕುಂದಿ ಗ್ರಾಮದಲ್ಲಿರುವ ಶ್ರೀ ಬಸವಣ್ಣ ದೇವಾಲಯದಲ್ಲಿ ಮೊದಲನೇ ವಾರ್ಷಿಕೋತ್ಸವ ಪ್ರಯುಕ್ತ ಗಣಪತಿ ಹೋಮ, ನವಗ್ರಹ ಶಾಂತಿ ಹೋಮ, ಸುಬ್ರಹ್ಮಣ್ಯ ನಾಗದೇವರಿಗೆ ಹೋಮ, ದುರ್ಗಾ, ಲಕ್ಷ್ಮಿ ಹೋಮಗಳು, ಪಂಚಾಮೃತ ಅಭಿಷೇಕ, ಕಲಶ ನಗರ ಪ್ರದಕ್ಷಿಣೆ, ಮಹಾ ಕುಂಭಾಭಿಷೇಕ, ಅನ್ನದಾಸೋಹ ಅದ್ದೂರಿಯಾಗಿ ಜರುಗಿದವು. ಅಧ್ಯಕ್ಷರಾದ ಬಾಬು ರೆಡ್ಡಿ, ದೇವಸ್ಥಾನದ ಮುಖ್ಯಸ್ಥರಾದ ಶ್ರೀ ರಾಧಾಕೃಷ್ಣ, ಗ್ರಾಮದ ಮುಖಂಡರುಗಳಾದ ಮಿಥುನ್ ರೆಡ್ಡಿ, ಗೌರವ್ ರೆಡ್ಡಿ ಹಾಗೂ ಊರಿನ ಹಿರಿಯ ಮುಖಂಡರುಗಳು ದೇವಸ್ಥಾನದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಬಸವಣ್ಣ ದೇವಸ್ಥಾನ, ಬಸವಣ್ಣ ಲಿಂಗ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಇದು ಹಳೆ ಕಾಲದ್ದು. ಇಲ್ಲಿ ಮೊದಲು ಐನೂರು ವರ್ಷದ ಹಿಂದೆ ಶಾಸನ ಇಲ್ಲಿದೆ. ಶಾಸನ ಮಹಾಸತಿ ಕಲ್ಲು ಎಲ್ಲ ನಮ್ಮೂರಲ್ಲೇ ಸಿಕ್ಕಿರೋದು. ಆ ಕಾಲದ ದೇವಸ್ಥಾನ ಇದು. ಇದು ಊರು ಬಾಗಿಲು ಕಾಯ್ತಾ ಇತ್ತು ಈ ಬಸವಣ್ಣ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವಲ್ಪ ಚಿಕ್ಕದಾಗಿ ಮಾಡಿದರು. ಇವಾಗ ನಾವು ಹೋದ ವರ್ಷ ಇಪ್ ಮೂವತ್ತು ವರ್ಷದಿಂದ ನಾವು ನಮ್ಮೂರಿಗೆ ಸ್ವಲ್ಪ ಕಷ್ಟಗಳು ಬರ್ತಾಯಿತ್ತು. ಇವಾಗ ಹೋದ ವರ್ಷ ನಮ್ಮ ಬಸವಣ್ಣ ದೇವರು ದಾರಿ ಕೊಟ್ಟರು ಮಾಡೋಕ್ಕೆ. ಅದಕ್ಕೆ ಜೀರ್ಣೋದ್ಧಾರ ಮಾಡಿ ಹೋದ ವರ್ಷ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಓಪನ್ ಮಾಡಿದ್ವಿ. ಇವಾಗ ಒಂದು ವರ್ಷ ತಿಥಿ ಪ್ರಕಾರ ಇವತ್ತು ಒಂದು ವರ್ಷ ಮೊದಲನೇ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಈ ದೇವಸ್ಥಾನದಿಂದ ನಮ್ಮೂರಿಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಬಸವಣ್ಣ ಊರು ಕಾವಲು ಕಾಯೋಕ್ಕೆ ಬಸವಣ್ಣ ಇಟ್ಟಿರೋದು ಮೊದಲ ಕಾಲದಿಂದ. ಆಂಜನೇಯ ಸ್ವಾಮಿ ಇಲ್ಲ ಬಸವಣ್ಣ ಇಟ್ಟಿರ್ತಾರೆ. ಈ ಬಸವಣ್ಣ ಏನು ವಿಶೇಷ ಅಂದರೆ ತಲೆ ಮೇಲೆ ಲಿಂಗ ಇದೆ. ಯಾವ ಬಸವಣ್ಣಕ್ಕೂ ತಲೆ ಮೇಲೆ ಲಿಂಗ ಇರಲ್ಲ. ಎರಡು ದೇವರು ಬಸವಣ್ಣ ದೇವ್ರನ್ನ ಶಿವನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೂರು ವಿಶೇಷ.
ಇವತ್ತಿನ ಬೆಳಗ್ಗೆಯಿಂದ ನಾವು ಆ, ಪಂಚಾಮೃತ ಅಭಿಷೇಕ, ಆಮೇಲೆ ಹೋಮಗಳು, ದೇವ್ರ ಹೋಮಗಳು, ಕಲಶಾರಾಧನೆ, ಆಮೇಲೆ ಕಲಶಾಭಿಷೇಕ ಮಾಡಿದ್ವಿ. ಇವಾಗ ದೇವ್ರಿಗೆ ಅಲಂಕಾರ ನಡೀತಾ ಇದೆ. ಆ, ಅಷ್ಟಾವಧಾನ ಸೇವೆ ಮಾಡಿ, ಆಮೇಲೆ ಮಹಾಮಂಗಳಾರತಿ ಮಾಡಿ, ಆಮೇಲೆ ಪ್ರಸಾದ. ಇಲ್ಲಿ ಸುತ್ತಮುತ್ತಲು ಊರೆಲ್ಲ ಬರ್ತಾರೆ. ಅಂದರೆ ಈ ದೇವಸ್ಥಾನ ನಮಗೆ ಯಾವಾಗ ಇದಾಗಿದ್ದು ಅಂದರೆ, ಇವಾಗ ನಾವು ಕಟ್ಟಬೇಕು ಅಂತ ಎಲ್ಲ ಕಡೆ ಓಡಾಡಿದಾಗ ಆವಾಗ ಇದ್ರ ಹಿಸ್ಟ್ರಿ ಎಲ್ಲ ನಮ್ಗೆ ಗೊತ್ತಾಯಿತು. ಅದಕ್ಕೆ ಇಲ್ಲೆಲ್ಲ ಬರ್ಸಿದೀವಿ ನಾವು, ಇದೇನು ಹಿಸ್ಟ್ರಿ ಏನು ಏನು ಅಂತ. ಈ ಕಷ್ಟ ಬಂದಾಗ ನಾವೆಲ್ಲ ಕಡೆ ಓಡಾಡಿ ಕೇಳಿದ್ದಕ್ಕೆ ನಮ್ಗೆ ಇದೆಲ್ಲ ಗೊತ್ತಾಯ್ತು. ಇಲ್ಲಾಂದರೆ ನಮಗೇನು ಗೊತ್ತಾಗ್ತಾ ಇರಲಿಲ್ಲ. ಊರು ಬಾಗಿಲು ಇಲ್ಲೇ ಇರೋದು, ಊರು ಬಾಗಿಲು ಊರು ಬಾಗಿಲು ಕಾಯ್ತಾ ಇರೋದು.